ದೇವರು ನಮಗೆ ಮಾರ್ಗದರ್ಶಕನಾಗಿದ್ದಾನೆ, ಆತನು ನಮಗೆ ಸರಿಯಾದ ಮಾರ್ಗದರ್ಶನವನ್ನ ಮಾಡ್ತಾನೆ ಎಂಬುದಾಗಿ ನಮಗೆ ಅರ್ಥ ಆಗ್ತಾ ಇದೆ. ಯಾಕೆ ದೇವರು ಮಾತ್ರವೇ ಯಾಕೆ ನಿಜವಾದ ಮಾರ್ಗದರ್ಶಕ? ಆತನು ತೋರುವಂತ ಮಾರ್ಗದರ್ಶನ ಯಾಕೆ ಯಾವಾಗ್ಲೂ ಸರಿಯಾಗಿರುತ್ತೆ ಎಂಬುದಾಗಿ ನೋಡುವುದಾದ್ರೆ, ಪ್ರಿಯರೇ, ನಮಗೆ ಒಬ್ಬರು ಮಾರ್ಗದರ್ಶನ ಮಾಡ್ಬೇಕು ಅಂದ್ರೆ ನಮ್ಮ ಬಗ್ಗೆ ಆತನಿಗೆ ಎಲ್ಲವೂ ಗೊತ್ತಿರಬೇಕು ಅಲ್ವಾ? ಆತನಿಗೆ ಎಲ್ಲವೂ ಗೊತ್ತಿರಬೇಕು. ನಮ್ಮ ಬಗ್ಗೆ ಚೆನ್ನಾಗಿ ಗೊತ್ತಿರುವಂತ ವ್ಯಕ್ತಿಗಳು ಮಾತ್ರವೇ ನಮ್ಮ ಬಗ್ಗೆ ನಿಜವಾಗ್ಲೂ ಸರಿಯಾದ ಮಾರ್ಗದರ್ಶನವನ್ನ ಮಾಡ್ಲಿಕ್ಕೆ ಸಾಧ್ಯ. ಅಂತವರು ಮಾತ್ರವೇ ನಿಜವಾದ ಮಾರ್ಗದರ್ಶಕರಾಗಿರ್ಲಿಕ್ಕೆ ಸಾಧ್ಯ. ಪ್ರಿಯರೇ, ದೇವರು ಭವಿಷ್ಯತ್ ಜ್ಞಾನಿ. ಆತನು ಭೂತ, ಭವಿಷ್ಯತ್, ವರ್ತಮಾನ ಕಾಲಗಳಲ್ಲಿ ಜೀವಿಸುವಂತ ದೇವರು. ಯಾರು? ಸರ್ವಶಕ್ತನಾಗಿರುವ ದೇವರು. ನಾವು ಪ್ರಕಟಣೆ ಗ್ರಂಥ ಒಂದನೇ ಅಧ್ಯಾಯ ಎಂಟನೇ ವಚನದಲ್ಲಿ ನೋಡುವಾಗ ಅಲ್ಲಿ ವಾಕ್ಯ ಇರುತ್ತೆ, ನಾನು ಆದಿಯೂ ಅಂತ್ಯವು, ಪ್ರಾರಂಭವೂ ಸಮಾಪ್ತಿಯು, ಭೂತ ಭವಿಷ್ಯತ್ ವರ್ತಮಾನ ಕಾಲಗಳಲ್ಲಿ ಜೀವಿಸುವಾತನು ನಾನು ಎಂಬುದಾಗಿ ದೇವರು ಹೇಳುವಂತ ಮಾತನ್ನು ನೋಡ್ತೇವೆ ನಾವು. ಅಂದ್ರೆ ದೇವರಿಗೆ ಭೂತಕಾಲದಲ್ಲಿ ಏನ್ ನಡಿ ಏನ್ ನಡೆದಿದೆ ಎಂಬುದಾಗಿ ಗೊತ್ತು, ವರ್ತಮಾನದಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತು, ಭವಿಷ್ಯತ್ತಲ್ಲಿ ಏನ್ ನಡೆಯುತ್ತೆ ಅಂತಾನೂ ಗೊತ್ತು ಪ್ರಿಯರೇ. ಹಾಗಾಗಿ ನಮ್ಮ ವಿಷಯವಾಗಿ, ನಮ್ಮ ಜೀವನದ ಬಗ್ಗೆ ಎಲ್ಲವನ್ನೂ ಪರಿಪೂರ್ಣವಾಗಿ ತಿಳಿದುಕೊಂಡ್ರವ್ರು ಯಾರಂದ್ರೆ ಅದು ದೇವರು ಮಾತ್ರವೇ. ಹಾಗಾಗಿ ನಮ್ಮ ಬಗ್ಗೆ ಎಲ್ಲವನ್ನೂ ತಿಳಿದಿರುವಂತಹ ದೇವರು, ನಮ್ಮ ಭವಿಷ್ಯತ್ತನ್ನು ಕೂಡ ನೋಡ್ಲಿಕ್ಕೆ ಸಮರ್ಥನಾಗಿರುವ ದೇವರು ನಮ್ಮ ಜೀವಿತಗಳಲ್ಲಿ ನಿಜವಾದ ಮಾರ್ಗದರ್ಶಕನಾಗಿದ್ದಾನೆ. ಹೀಗಿರುವಾಗ ಆತನು ತೋರುವಂತ ಮಾರ್ಗ ಯಾವಾಗ್ಲೂ ಕೂಡ ಸರಿಯಾದದ್ದೇ ಆಗಿರುತ್ತೆ. ಮನುಷ್ಯನು ದೇವರ ಮಾರ್ಗದರ್ಶನವನ್ನ ಅನುಸರಿಸಿ ಅದಕ್ಕನುಸಾರವಾಗಿ ಜೀವಿಸುವುದಾದ್ರೆ ಪ್ರಿಯರೇ, ನಿಜವಾಗ್ಲೂ ಮನುಷ್ಯ ಬಹಳ ಉನ್ನತವಾದ ಸ್ಥಾನಕ್ಕೆ ಏರ್ತಾನೆ. ಅತ್ಯುನ್ನತ ಸ್ಥಾನದಲ್ಲಿ ಮನುಷ್ಯ ಕುಳಿತುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಹಲ್ಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.